ಇಡೀ ಪ್ರಪಂಚದಲ್ಲಿ more than 90% digital transaction ಆಗ್ತಾ ಇರೋದು ಇವತ್ತು ಭಾರತ ದೇಶದಲ್ಲಿ. ಭಾರತ ದೇಶದಲ್ಲಿ 51% ಸೋಮಾರಿಗಳಿದ್ದಾರೆ. 45 ನಿಮಿಷ ಮಾತಾಡ್ತಾರೆ, 4 ನಿಮಿಷ ನಡೀತಾರೆ, ಏನು ಪ್ರಯೋಜನ ಆಗೋದಿಲ್ಲ. ನಾವು ಕೈಗಾರಿಕಾಕರಣ ಇದ್ದೀವಿ, ಆಯಿತು. ಈಗ ಗಣಕೀಕರಣ ಎಲ್ಲವೂ ಡಿಜಿಟಲ್. ಇವತ್ತು ಟುಡೇ ಇಂಡಿಯಾದಲ್ಲಿ ಏನಾಗ್ತಾ ಇದೆ, 98% of transaction is digital. ಇಡೀ ಪ್ರಪಂಚದಲ್ಲಿ ಮೋರ್ ದೆನ್ 90% ಡಿಜಿಟಲ್ ಟ್ರಾನ್ಸಾಕ್ಷನ್ ಆಗ್ತಾ ಇರೋದು ಇವತ್ತು ಭಾರತ ದೇಶದಲ್ಲಿ. ಈಗ ನೀವು ಸಣ್ಣ ಫುಟ್ಪಾತ್ಗೆ ಹೋಗಿ ಅಲ್ಲಿ ನಿಮ್ಮ ಕಾರ್ಡ್ ಕೊಡ್ಬೋದು. ಇದು ಅಮೇರಿಕ. ನಾನು ಮೊನ್ನೆ 6-7 ದಿವಸದಿಂದ ನಾನು ಮಾಸ್ಕೋಗೆ ಹೋಗಿದ್ದೆ, ಅಲ್ಲೂ ಕೂಡ ಇಷ್ಟು ಡಿಜಿಟಲೈಸೇಷನ್ ಇಲ್ಲ, ಕ್ಯಾಶೇ ತಗೊತಾ ಇದ್ರು. ಸೊ ಅದರಿಂದ ಇವತ್ತು ಆಯಿತು, ಇವತ್ತು ಕೈಗಾರಿಕಾಕರಣ ನೋಡಿದ್ದೇವೆ ಮತ್ತು ಇದು ಗಣಕೀಕರಣ ಕೂಡ ನೋಡಿದ್ದೇವೆ. ಅದರ ಜೊತೆಗೆ ಇನ್ನೊಂದು ಕಾರಣ, ಇನ್ನೊಂದು ರೆವಲ್ಯೂಷನ್ ಏನಾಗಿದೆ, ಸೋಮಾರೀಕರಣವನ್ನು ಸೃಷ್ಟಿ ಮಾಡಿದ್ದೇವೆ. ಒಂದು ಮಾಹಿತಿ ಪ್ರಕಾರ ಭಾರತ ದೇಶದಲ್ಲಿ 51% ಸೋಮಾರಿಗಳಿದ್ದಾರೆ. ನನ್ನ ಅರ್ಥದಲ್ಲಿ ಮನುಷ್ಯನ ನಿಜವಾದ ಶತ್ರು ಏನಪ್ಪ ಅಂದರೆ ಸೋಮಾರಿತನ. ನಿಮ್ಗೆ ಎಷ್ಟೇ ಹಣ ಇರಲಿ, ನಿಮ್ಗೆ ಎಷ್ಟೇ ಸವಲತ್ತಿರಲಿ, ಕೆಲಸ ಮಾಡಬೇಕು, ನಿಮ್ಮ ಕೆಲಸ ಪ್ರೀತಿಸಬೇಕು. ಸಣ್ಣ ಈಗ ನೋಡಿ, ಎಷ್ಟೋ ಮನೆಗಳಲ್ಲಿ ಈ ಮನೆ ಕೆಲಸದವ್ರನ್ನ ಇಟ್ಕೊಂಡಿರ್ತಾರೆ. ಮನೆ ಕೆಲಸದವ್ರ ಆರೋಗ್ಯ ಚೆನ್ನಾಗಿದೆ, ಮಾಲೀಕರ ಆರೋಗ್ಯ ಚೆನ್ನಾಗಿಲ್ಲ. ಇದು ಬಹಳ ಅರ್ಥಗರ್ಭಿತವಾದದ್ದು. ಕೆಲಸ ಮಾಡಬೇಕು, ಕೆಲಸ ಮಾಡೋದ್ರಲ್ಲಿ ಖುಷಿ. ಈಗ ನಾವು ಆಸ್ಪತ್ರೆಯಲ್ಲಿ ಕೆಲಸ ಮಾಡುವಾಗ ಸ್ಟ್ರೆಚರೆಲ್ಲ ನಾವೇ ತಳ್ಳಿದ್ದೀವಿ, ಪೇಷಂಟ್ನ ವೀಲ್ ಚೇರ್ ಮೇಲೆ ಎಮರ್ಜೆನ್ಸಿಲಿ ನಾವೇ ತಳ್ಳಿದ್ದೀವಿ. ಅಕಸ್ಮಾತ್ ಏನಾದರೂ ಖಾಲಿ ಬಾಟ್ಲು ಬಿದ್ದೋಗಿದ್ರೆ ನಾವು ಎತ್ತಿದ್ದೀವಿ. ಖುಷಿ ಪಡಬೇಕು, ನಾವು ಕೆಲಸ ಮಾಡೋದ್ರಲ್ಲಿ ಖುಷಿ ಪಡಬೇಕು. ಇವತ್ತು ನೀವು ಕೇಳಿ ಕೆಲವ್ರನ್ನ, ಏನು ಯಾಕೆ ಬರಿಬೇಕಲ್ಲ ನಾವು ಅವರು ಕೇಸ್ ಹಿಸ್ಟ್ರಿಲಿ ಪ್ರೊಫೆಷನ್ ಏನು, ನಿಮ್ಮ ಕೆಲಸ ಏನು ಅಂದರೆ, ಇಲ್ಲ ಸರ್ ಕೆಲಸ ಇಲ್ಲ, ಕೆಲಸ ಇಲ್ಲದೆ ಕೆಲಸ ಅಂತಾರೆ, ಕೆಲಸ ಮಾಡದೇ ಇರೋದೇ ಕೆಲಸ ಅಂತಾರೆ. ಇವತ್ತು ಸೋಮಾರಿತನ ಬೇರೆ ಬೇರೆ ಆ ಕಾರಣ ಹೇಳೋಕ್ಕೋಗಲ್ಲ, ಯಾವ್ಯಾವ ರೀತಿ ಸೋಮಾರೀಕರಣ ಆಗಿದೆ ಅಂತ. ಸೊ ಇವತ್ತು ಸೋಮಾರೀಕರಣದತ್ತ ನಾವು ಸಾಗ್ತಾ ಇದ್ದೇವೆ. ಇದು ಈ ಕಾಯಿಲೆಗಳಿಗೆ ಒಂದು ಕಾರಣ ಆಗಿದೆ. ನಂತರ ಅವಿಭಾಜ್ಯ ಕುಟುಂಬಗಳು ಒಡೆದೋಗಿರೋದು ಕೂಡ ಇದಕ್ಕೊಂದು ಕಾರಣ. ಈಗ ಈ ಭಾಗದಲ್ಲಿ ಇರ್ಬೋದು ಅಂದ್ಕೊಂಡಿದ್ದೀನಿ ಅವಿಭಾಜ್ಯ ಕುಟುಂಬ, ಬಟ್ ನಮ್ಮ ಕಡೆ ಎಲ್ಲ ಸ್ವಲ್ಪ ಕಡಿಮೆ ಆಗೋಗಿದೆ. ಅವಿಭಾಜ್ಯ ಕುಟುಂಬಗಳು ಒಡೆದೋಗಿರೋದು ಕೂಡ ಇದೆಲ್ಲ ಆಯಿತು. ಧೂಮಪಾನ, ಮದ್ಯಪಾನ, ಸಕ್ಕರೆ ಕಾಯಿಲೆ ಮತ್ತು ಇದು ವ್ಯಾಯಾಮ ಇಲ್ಲದಿರೋದು, ವ್ಯಾಯಾಮ, ಅವಿಭಾಜ್ಯ ಕುಟುಂಬ. ಈ ಅವಿಭಾಜ್ಯ ಕುಟುಂಬಗಳು ಮೊದಲು ಒಂದೇ ಮನೆಯಲ್ಲಿ ಇಲ್ಲೆಲ್ಲ ಎಷ್ಟು 30, 40, 50 ಜನ ಇರೋರು. ಮನೆಯೇ ಶಿಶುವಿಹಾರ, ಮನೆಯೇ ಸಾಂತ್ವನ ಕೇಂದ್ರ, ಮನೆಯೇ ಸಮುದಾಯ ಭವನ. ಈಗ ನಾವೆಲ್ಲ MP ಆಗಿದ್ದೀವಿ, ನಮ್ಮ ಇಲ್ಲೆಲ್ಲ ಶಾಸಕರೆಲ್ಲ ಇದ್ದಾರೆ, ಎಲ್ಲ ಬರ್ತಾರೆ, ಸರ್ ಸಮುದಾಯ ಭವನ ಕಟ್ಟಬೇಕು, ದುಡ್ಡು ಕೊಡಿ, ಗ್ರ್ಯಾಂಟ್ಸ್ ಕೊಡಿ ಅಂತ.
ಅಲ್ಲಿ ಸಮುದಾಯ ಭವನ ಕಟ್ಟಿದರೂ ಕೂಡ ಅದು ಸಮುದಾಯದವರೆಲ್ಲ ಬರಲ್ಲ ಅಲ್ಲಿ. ಹಿಂದೆ ಪ್ರತಿ ಮನೆಯೂ ಕೂಡ ಸಮುದಾಯ ಭವನ ಆಗಿತ್ತು. ಅಂದರೆ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾಯಿದ್ರು, ಅದರಿಂದ ಹಂಚ್ಕೋತಾ ಇದ್ರು, ಅವ್ರ ಜವಾಬ್ದಾರಿ ಹಂಚ್ಕೋತಾ ಇದ್ರು, ಒತ್ತಡ ಕಡಿಮೆ ಆಗಿತ್ತು. ಯಾರಾದರೂ ಮುನ್ಸ್ಕೊಂಡು ಮಲ್ಕೊಂಡ್ರೆ ಎಬ್ರಿಸ್ಕೊ ಬರ್ತಾಯಿದ್ರು ಊಟ ಮಾಡಿ ಅಂತ. ಅವರು ಕೂಡ ಕಾಯ್ತಾ ಇರ್ತಾರೆ, ಎಬ್ರಿಸಿದ್ರೆ ಸಾಕಪ್ಪ ಊಟ ಮಾಡಿದ್ರೆ ಸಾಕು ಅಂತ. ಸೊ ಇವತ್ತೇನಾಗಿದೆ, 2025ನೇ ಇಸ್ವಿಯ ಇವತ್ತು ಅವಿಭಾಜ್ಯ ಕುಟುಂಬ ಅಂದರೆ ಜಾಯಿಂಟ್ ಫ್ಯಾಮಿಲಿ ಡೆಫಿನೇಷನ್ ಎಲ್ಲಿ ಬದಲಾವಣೆ ಆಗಿದೆ ಅಂದರೆ, ಗಂಡ ಹೆಂಡತಿ ಜೊತೆಲಿರೋದೇ ಅವಿಭಾಜ್ಯ ಕುಟುಂಬ ಆಗಿದೆ. Very sorry to state this. ಇದರಿಂದ ಒಂದು ಮಗುನ ಬೆಳೆಸೋದಕ್ಕೆ ಒತ್ತಡ, ಅವರು ಏನೋ ಒಂದು ಸಣ್ಣ ಇದಕ್ಕೆ ಸಣ್ಣ ಯಾವುದೋ ಭಿನ್ನಾಭಿಪ್ರಾಯ ಬಂದರೆ ಅದಕ್ಕೇ ಮೊಬೈಲ್ ಫೋನಲ್ಲೇ ಹೇಳ್ಬಿಡೋದು, no I don't want to come. ಈ ರೀತಿ ಕಾರಣ ಆಗಿದೆ. ಸೊ ಅವಿಭಾಜ್ಯ ಕುಟುಂಬಗಳು ಇವತ್ತು ಒಡೆದೋಗಿ, ಏಕೆಂದರೆ ಭಾರತ ದೇಶದ ಸಂಸ್ಕಾರ, ಭಾರತ ದೇಶದ ಆರೋಗ್ಯದ ಬೆನ್ನೆಲುಬು ಏನಪ್ಪ ಅಂದರೆ ಆರ್ಥಿಕತೆಯ ಬೆನ್ನೆಲುಬಾಗ್ಬೋದು, ಆ ಸಂಸ್ಕಾರದ ಬೆನ್ನೆಲುಬಾಗ್ಬೋದು, ಅಥವಾ ಆರೋಗ್ಯದ ಬೆನ್ನೆಲುಬಾಗ್ಬೋದು. ಅದು ನಮ್ಮ ಜಾಯಿಂಟ್ ಫ್ಯಾಮಿಲಿ ಅವಿಭಾಜ್ಯ ಕುಟುಂಬಗಳು. ಇವತ್ತು ಅವಿಭಾಜ್ಯ ಕುಟುಂಬಗಳು ಒಡೆದು ಹೋಗ್ತಾ ಇದ್ದಾವೆ. ಅದು ಒಂದು ಈ ಕಾಯಿಲೆಗಳಿಗೆಲ್ಲ ಕಾರಣ. ಯಾಕೆಂದರೆ ಒತ್ತಡ ಒತ್ತಡ. ನಂತರ ಈ ಫಿಸಿಕಲ್ ಇನ್ಯಾಕ್ಟಿವಿಟಿ ಬಗ್ಗೆ ಹೇಳಿದ್ದೀನಿ. ನೀವು ಪ್ರತಿದಿನ, ಅಫ್ಕೋರ್ಸ್ ಇಲ್ಲೆಲ್ಲ ಕೆಲಸ ಮಾಡೋರೆಲ್ಲ ಅದೇನು ಮಾಡ್ತಾರೆ, ಪ್ರತಿದಿನ ನಾವೊಂದು 45 ನಿಮಿಷ ಅಥವಾ 1 ಗಂಟೆ ನಡೆದರೆ ನಿಮ್ಮ ಆಯಸ್ಸು 10 ವರ್ಷ ಜಾಸ್ತಿ ಆಗುತ್ತೆ. ಆ್ಯಕ್ಚುಲಿ ನಿನ್ನೆ ನಾನು 10,000 ಸ್ಟೆಪ್ ನಡೆದಿದ್ದೀನಿ, ಇವತ್ತು ನಡೆಯೋಕ್ಕಾಗ್ತಾ ಇಲ್ಲ, ಏಕೆಂದರೆ ಇಲ್ಲಿಗೆ ಬಂದೆ ನಾನು. ಯಾವತ್ತೂ ಅಷ್ಟೇ ನಾವು ಯಾಕೆಂದರೆ ಮನಸ್ಸು ಸ್ಥಿರವಾಗಿರಬೇಕು. ಕಾಯಿಲೆ ಬರಬಾರ್ದು ಅಂದರೆ ಮನಸ್ಸು ಸ್ಥಿರವಾಗಿರಬೇಕು, ದೇಹ ಚಲಿಸಬೇಕು. ಈಗ ಉಲ್ಟಾ ಆಗಿದೆ, ಈಗ ಮನಸ್ಸು ಚಲಿಸ್ತಾ ಇದೆ, ದೇಹ ಚಲಿಸಲ್ಲ. ಕೆಲವರೆಲ್ಲ ನೋಡ್ಬೋದು, 45 ನಿಮಿಷ ಮಾತಾಡ್ತಾರೆ, 4 ನಿಮಿಷ ನಡೀತಾರೆ, ಏನೂ ಪ್ರಯೋಜನ ಆಗೋದಿಲ್ಲ. ಅದರಿಂದ ಇವತ್ತು ಇವೆಲ್ಲ ಕಾರಣಗಳು ಹೃದಯಾಘಾತಕ್ಕೆ ಕಾರಣ. ನಂತರ ಇನ್ನೊಂದು ಬಹಳ ಮುಖ್ಯವಾದದ್ದು ಕಾರಣ ಅಂದರೆ ಒತ್ತಡ, ಒತ್ತಡ, ಒತ್ತಡ. ನಾವು ಬಡವರಿಗೆ ಅವಂದೇ ಒತ್ತಡ, ಶ್ರೀಮಂತರಿಗೆ ಅವ್ರದ್ದೇ ಒತ್ತಡ, ವಿದ್ಯಾರ್ಥಿಗಳಿಗೆ ಅವ್ರದ್ದೇ ಒತ್ತಡ. ಇವತ್ತು ಒತ್ತಡ ಅನ್ನೋದನ್ನ ನಾವು ಏನಂತ ಕರಿತಾ ಇದ್ದೀವಿ ಅಂದರೆ, ಒತ್ತಡ ಒಂದು ಹೊಸ ತಂಬಾಕು, ಒತ್ತಡ ಒಂದು ಹೊಸ ಧೂಮಪಾನ ಅಂತಲೇ ಕರಿತಿದ್ದೀವಿ. ನಂತರ ಒಂದೇ ಸ್ಥಳದಲ್ಲಿ ನೀವು ಸತತವಾಗಿ 4ರಿಂದ 5 ಗಂಟೆ ಕೂತ್ರೆ ಅದು 5 ಸಿಗರೇಟು ಸೇದಿದಷ್ಟು ದುಷ್ಪರಿಣಾಮ. ಕೆಲವರು ನೋಡ್ಬೋದು, ಕೆಲವು ಪ್ರೊಫೆಷನಲ್ ಹಜಾರ್ಡ್, ಕೆಲವರು ಕೂತೇ ಇರಬೇಕು. ಈಗ ನಿಂತ್ಕೊಳ್ಳೋದು ಎಕ್ಸರ್ಸೈಸ್ ಅಂತ ಹೇಳ್ತೀವಿ. ನೀವು ಯಾವಾಗಲಾದರೂ ಕಂಟಿನ್ಯೂಯಸ್ ಕೂತ್ಕೋಬೇಕು ಅಂದರೆ ನಿಮ್ಮ ಆಫೀಸಲ್ಲೇ ಆಗ್ಬೋದು, ಒಂದು 5 ನಿಮಿಷ 3 ನಿಮಿಷ ಓಡಾಡಿ, ಎಷ್ಟೋ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. 3 ನಿಮಿಷ 4 ನಿಮಿಷ. ಇನ್ನು ಈ ಕೆಲವರು ಈ ಧಾರಾವಾಹಿ ನೋಡೋ ಚಟ ಇದ್ದರೆ 4ರಿಂದ 5 ಗಂಟೆ ಆಗುತ್ತೆ. ಕೆಲವು ಧಾರಾವಾಹಿಗಳು ಈ ಯುಗದಲ್ಲೇ ಮುಗಿಯಲ್ಲ.
ಧಾರಾವಾಹಿ ನೋಡುವಾಗ ಮನೇಲಿ ಕಳ್ತನ ಆದರೂ ಗೊತ್ತಿಲ್ಲ. ಎಷ್ಟೋ ಜನ ಕಳ್ಳರೆ ಹೇಗಿದ್ದೀರಿ ಅಂದರೆ ಚೆನ್ನಾಗಿದ್ದೀನಿ ಅಂತ ಮಾತಾಡಿಸ್ಬಿಟ್ಟು ಹೋಗಿದ್ದಾರೆ. ಸೊ ಅದರಿಂದ ಇವತ್ತು ಸೋಮಾರಿತನ ನಿಜವಾಗಿಯೂ ಕೂಡ ಇದು ಸಮಸ್ಯೆ ಆಗಿದೆ ಅಂತ ಅದು ಹೇಳ್ತಾ, ಇವತ್ತು ಒತ್ತಡವನ್ನು ಕಡಿಮೆ ಮಾಡೋ, ಕೋಪ, ಮನುಷ್ಯನಿಗೆ ಕೋಪ ಅನ್ನೋದು ಕೂಡ, ಕೋಪ ಅನ್ನೋದು ತಾಪ ಅಂತ ಹೇಳ್ತೀವಿ. ಅದಕ್ಕೆ ಹೇಳ್ತೀವಿ ಇಂಗ್ಲೀಷಲ್ಲಿ ಹರಿ, ವರಿ ಆ್ಯಂಡ್ ಕರಿ, ಇವು ಕಾರಣ. ತುಂಬ ಅವಸರ ಮಾಡಬಾರ್ದು ಅಥವಾ ತುಂಬ ಕೋಪ ಮಾಡ್ಕೋಬಾರ್ದು. ನೋಡಿ, ಕೋಪ ನೀವು ನೋಡಿ, ಜಸ್ಟ್ ಪರೀಕ್ಷೆ ಮಾಡಿ ನೀವು, ನಿಮ್ಮ ಹೃದಯದ ಬಡಿತ ಎಷ್ಟಿದೆ, ನಿಮ್ಮ BP ಎಷ್ಟಿದೆ. ನಂತರ ಒಂದು 5 ನಿಮಿಷ ಯಾರ ಹತ್ರನಾದರೂ ನೀವು ಜಗಳ ಆಡಿದಾಗ ನೀವು ನೋಡ್ಕೊಳ್ಳಿ, ಹೃದಯದ ಬಡಿತ ನಿಮಗೆ ಕೇಳುತ್ತೆ ಅಥವಾ ನಿಮ್ಮ ಹ್ಯಾಂಡೆಲ್ಲ ಶೇಕ್ ಆಗುತ್ತೆ. 120/80 BP 200/100 ಆಗುತ್ತೆ, ಹೃದಯದ ಬಡಿತ 70 ಇದ್ದಿದ್ದು 110 ಆಗುತ್ತೆ. ನೀವು ಅಂದ್ಕೊಂಡಿದ್ದು ನಾನು ದಬಾಯಿಸ್ಬಿಟ್ಟೆ, ಚೆನ್ನಾಗಿ ಬೈದಾಕ್ಬಿಟ್ಟಿದ್ದೀನಿ ಅಂತ, ಅದರಿಂದ ಜಾಸ್ತಿ ಡ್ಯಾಮೇಜ್ ಆಗೋದು ನಿಮಗೇನೆ. ಅದಕ್ಕೆ ಹೇಳ್ತೀವಿ, the first victim of anger is yourself. First victim of anger is yourself. ಆಯಿತು, ಕೋಪ ಮಾಡ್ಕೊಂಡ್ವಿ, ಅಟ್ಲೀಸ್ಟ್ ನಿಮ್ಮ ಮನಸ್ಸಲ್ಲಿ ಅನ್ಬೇಕು, ನಾಳೆ ಮಾಡ್ಕೋಬಾರ್ದು ನಾನು, ನಾಳೆ ಆ ರೀತಿ ಪರಿವರ್ತನೆ ಆದರೆ ಎಷ್ಟೋ ಕಡಿಮೆ ಆಗುತ್ತೆ. ಯಾರೋ ಒಬ್ರ ಹತ್ರ ನಿಮಗೆ ಗೊತ್ತು, ಇವ್ರ ಹತ್ರ ಮಾತಾಡಿದರೆ ಜಗಳ ಆಗುತ್ತೆ ಅಂತ, ಅಂಥ ಟೈಮಲ್ಲಿ ನೀವೇ ದೂರ ಇರಬೇಕು. ಇದು ಈ ರೀತಿ ಬದಲಾವಣೆ ಆದರೆ ನಾವು ಈ ಕಾಯಿಲೆಗಳನ್ನೆಲ್ಲ ಕಡಿಮೆ ಮಾಡ್ಕೋಬೋದು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ NEWS MALNAD ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.